ಒನ್ ಮೋರ್ ಸಕ್ಸಸ್ ಸ್ಟೋರಿ ತೊಗೊಂಬಂದಿದ್ದೀವಿ. 21 day sales revolution digital ಮಾಡಿ ಸಕ್ಸಸ್ ಪಡೆದಿರೋ ಸಕ್ಸಸ್ ಇಂಟರ್ವ್ಯೂ ಸೀರೀಸ್ ಇದು. ಸಂಜೀವ್ ಕುಮಾರ್ VM, and first success, congratulation.
Thank you very much, sir.
So I want you to detailed ಆಗಿ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿ, ನಿಮ್ಮ ಸಂಸ್ಥೆ ಬಗ್ಗೆ ಹೇಳಿ, ಬಿಸ್ನೆಸ್ ಹೆಂಗೆ ಶುರು ಮಾಡಿದ್ರಿ, ಏನೇನು ಸಾಧನೆ ಮಾಡಿದ್ರಿ ಮತ್ತು ಹೇಗೆ BTAಗೆ ಜಾಯ್ನ್ ಆದ್ರಿ?
ವಿಡಿಯೋದಲ್ಲಿ ನೀವು ಹೇಳಿದ್ರಿ ಯಾವ ರೀತಿ 10-15 ವರ್ಷದಿಂದ ಸ್ಟ್ರಗಲ್ ಆದವರು ಒನ್ ಇಯರಲ್ಲಿ ಸಡನ್ನಾಗಿ ಚೇಂಜ್ ಆಗಿದೆ ಮಾರ್ಕೆಟಿಂಗು ಅಂತ. ಆ ಒಂದು ಸೆಂಟೆನ್ಸನ್ನು ಸ್ವಲ್ಪ ಡೀಪಾಗಿ ತೊಗೊಂಡು ನಿಮ್ಮ ಹತ್ರ ಬಂದೆ. ಸೊ ಬಂದ ನಂತರ ನಿಜವಾಗ್ಲೂ ಅಮೇಝಿಂಗು. ನನಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಆ್ಯಡ್ ರನ್ ಮಾಡೋದು, ಅದರಲ್ಲಿ ಹೇಗೆ ಲೀಡ್ಸ್ ಕನ್ವರ್ಷನ್ ಮಾಡೋದು, ಇದ್ರ ಬಗ್ಗೆ ಏನು ಮಾಡಿರೋದು ಬರೀ ಆರೇ ವಿಡಿಯೋ, ತುಂಬ ಚೆನ್ನಾಗಿ ಓಡ್ತಾ ಇದೆ, ತುಂಬ ಒಳ್ಳೆ ಸಕ್ಸಸ್ ಬಂದಿದೆ. ಸೊ ಮಾರ್ಕೆಟಿಂಗು ನಾವು 12 ಮಂತ್ಸೂ ಬಿಸ್ನೆಸ್ ಬರೋ ಥರ ಯಾವ ರೀತಿ ನಾವು ಬಿಸ್ನೆಸ್ಸಲ್ಲಿ ಸಸ್ಟೇನ್ ಆಗದೇ ನೀಟಾಗಿ ಎಲ್ಲನೂ ಅರ್ನಿಂಗ್ ಮನಿಯಲ್ಲೇ ಮ್ಯಾನೇಜ್ ಮಾಡ್ಬೋದು ಅಂತ ಈಗ ನನಗೆ ಆಫ್ಟರ್ 20-15 ಇಯರ್ಸ್ ಆದಮೇಲೆ ಟ್ರ್ಯಾಕಿಗೆ ಬಂದಿರೋ ಸರ್, ಅದು BTA.
ವಾ, super, very happy for you.
ಇನ್ನು ಇದು ಬರೀ ನಂದು ಏನು ಸ್ಕೇಲಪ್ಪಲ್ಲಿದ್ದೀನಿ, ಬಿಸ್ನೆಸ್ ಸ್ಕೇಲಪ್ಪಲ್ಲಿದ್ದು ಮಾರ್ಕೆಟಿಂಗ್ ಟೀಮ್ನ ಸಪ್ರೇಟಾಗಿ ಮಾಡಿ ಇನ್ನು ಅದನ್ನು ಬಿಲ್ಡಪ್ ಮಾಡಿದ್ರೆ ಸೊ ಶೋರ್ ಇನ್ನು ನೆಕ್ಸ್ಟ್ ಲೆವೆಲ್ಲಿಗೆ ನಾನು ಇನ್ಮೇಲೆ ಹೋಗುತ್ತೆ, ಆರಾಮಾಗಿ ಹೋಗ್ಬಿಡ್ತೀನಿ ನಾನು.
Generally super.
Welcome to BTA. Hey.
Hi, ನಮಸ್ಕಾರ, ಎಕ್ಸಲೆಂಟ್ ಆಫ್ಟರ್ನೂನ್. ನಮ್ಮ ಜೊತೆ ಇದ್ದಾರೆ ಸಂಜೀವ್. ನಿಮ್ಮ ಮುಂದೆ ಇವತ್ತು ನಮ್ಮ BTA YouTube channel, Master Coach Sathya's BTA YouTube ಚಾನಲ್ಗೆ ಒನ್ ಮೋರ್ ಸಕ್ಸಸ್ ಸ್ಟೋರಿ ತೊಗೊಂಬಂದಿದ್ದೀವಿ. 21 day sales revolution digital ಮಾಡಿ ಸಕ್ಸಸ್ ಪಡೆದಿರೋ ಸಕ್ಸಸ್ ಇಂಟರ್ವ್ಯೂ ಸೀರೀಸ್ ಇದು. ಸಂಜೀವ್ ಕುಮಾರ್ VM, ಬೆಂಗಳೂರಲ್ಲಿರತಕ್ಕಂಥ ಕೆಂಗೇರಿನಲ್ಲಿ ಇವ್ರದೇ ಒಂದು ಸ್ವಂತ kitchen wardrobe manufacturing Daman Technology ಸಂಸ್ಥೆ ಓನರ್, BTAಗೆ ಜಾಯ್ನ್ ಆಗಿ ಸಕ್ಸಸ್ ಪಡೆದಿದ್ದಾರೆ. ಬನ್ನಿ ಕೇಳಿಸ್ಕೊಳ್ಳೋಣ ಏನೇನು ಮಾಡಿದ್ದಾರೆ ಅಂತ. ನಮಸ್ಕಾರ sir, and first success, congratulation.
Thank you very much, sir.
So I want you to detailed ಆಗಿ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿ, ನಿಮ್ಮ ಸಂಸ್ಥೆ ಬಗ್ಗೆ ಹೇಳಿ, ಬಿಸ್ನೆಸ್ ಹೆಂಗೆ ಶುರು ಮಾಡಿದ್ರಿ, ಏನೇನು ಸಾಧನೆ ಮಾಡಿದ್ರಿ ಮತ್ತು ಹೇಗೆ BTAಗೆ ಜಾಯ್ನ್ ಆದ್ರಿ?
Sir, excellent afternoon.
Excellent afternoon.
ನಮಸ್ತೆ ಸತ್ಯ ಸರ್ ಅವರಿಗೆ. ಸೊ ನನ್ನ ಅದೃಷ್ಟ ಸತ್ಯ ಸರ್ ಅವ್ರದ್ದು ಜೊತೆ ಫಸ್ಟು ನಂದು ಇಂಟರ್ವ್ಯೂ ಮಾಡ್ತಾ ಇರೋದು. ನಾರ್ಮಲಾಗಿ ನನಗೆ ಆನ್ಲೈನ್ ಅಂತ ಏನೂ ಗೊತ್ತಿರಲಿಲ್ಲ. ಸೊ ನನ್ನ ಹೆಸರು ಸಂಜೀವ್ ಕುಮಾರ್ ವಿ ಮಾಳದ್ಕರ್ ಅಂತ. ನನ್ನ ನೇಟಿವ್ ಬಂದು ಬ್ಯಾಡಗಿ. ಬೆಂಗಳೂರಿಗೆ ಬಂದು ಒಂದು 30 ವರ್ಷ ಆಯಿತು. ಸೊ ನಾನು ಆ್ಯಸ್ ಎ ವರ್ಕರಾಗಿ ಒಂದು 15 to 20 years employee ಆಗಿ ಕೆಲಸ ಮಾಡಿದ್ದೇನೆ. ನಾನು ಇಂಟೀರಿಯರಲ್ಲಿ ಬರೋಕ್ಕೆ ಮುಂಚೆ ಫ್ಯಾಬ್ರಿಕೇಷನಲ್ಲಿದ್ದೆ. ಸೊ ಬೆಂಗಳೂರಲ್ಲಿ ಜಸ್ಟು ಟ್ರೆಂಡ್ ನಡೀತಾ ಇತ್ತು ಮಾಡ್ಯುಲರ್ ಕಿಚನ್ ವಾರ್ಡ್ರೋಬು. ಸೊ 2013ರಲ್ಲಿ ನಾನು ಕಂಪ್ನಿ ಸ್ಟಾರ್ಟ್ ಮಾಡಿದೆ. 2013ರಲ್ಲಿ ಸ್ಟಾರ್ಟ್ ಮಾಡಿದಾಗ ಮಾಡ್ಯುಲರ್ ಕಿಚನ್ ವಾರ್ಡ್ರೋಬು ವೆರಿ ಪೀಕಲ್ಲಿತ್ತು. ಸೊ ಆಗ ಜಸ್ಟ್ ಡೈಲು, ಇಂಡಿಯಾ ಮಾರ್ಟು, ಸೊ ಆ ಥ್ರೂ ನಾನು ಆನ್ಲೈನಲ್ಲೇ ಇದ್ದೆ. ಬಟ್ ಏನಾಯಿತು ಅಂದರೆ ಸರ್ಟನ್ ಟೈಮಲ್ಲಿ ಕಾಂಪಿಟೇಟರ್ ಜಾಸ್ತಿ ಆಗಿ ಡಿಮ್ಯಾಂಡ್ಸ್ ಎಲ್ಲ ಕಡಿಮೆ ಆಗಿ, ಸೊ There is a crisis like corona ಇರ್ಬೋದು, ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕ್ರೈಸಸ್ಸು. ಸೊ ಬಿಸ್ನೆಸ್ ಬಿದ್ದೋಗ್ಬಿಡ್ತು. ಸೊ ಬಿದ್ದೋದ್ಮೇಲೆ ಆಲ್ಮೋಸ್ಟ್ ಕಾನ್ಫಿಡೆಂಟ್ ಎಲ್ಲ ಹೋಯಿತು, ಸಾಲಗಳು ಜಾಸ್ತಿ.
ಅಂದರೆ ಮಾರ್ಕೆಟಿಂಗಿಂದ ಪ್ರಾಬ್ಲಮ್ ಆಗಿದೆ, ಮಾರ್ಕೆಟ್ ಮಾಡದೇ ಇರೋದಕ್ಕೆ.
ಹಾಂ, ಹೇಳ್ತೀನಿ ಸರ್, ಹೇಳ್ತೀನಿ.
But quality super.
Quality okay.
ಹ್ಞೂ
So as a 2013ಇಂದ ಮಾಡುವಾಗ ನಾವು ಮಾಡಿರೋ ರೆಫರೆನ್ಸಲ್ಲಿ ಏನೋ ಕೆಲಸಗಳು ಬರ್ತಾಯಿತ್ತು, ನಡೀತಾ ಇತ್ತು.
ಹ್ಞೂ
ಬಟ್ ಏನಾಗುತ್ತೆ, ಕ್ರೈಸಸ್ ಸ್ಟಾರ್ಟ್ ಆದಾಗ ಕೆಲಸಗಳು ಬರೋಲ್ಲ. Example corona time, full 3 years no business. So ಏನಾಯಿತು, ಕಂಪ್ನಿ ಮುಚ್ಚೋ ಪರಿಸ್ಥಿತಿಯಲ್ಲಿ ಅವ್ರು ಹೋಗಿದ್ದೆ.
ಹ್ಞೂ
ಸೊ ನೆಕ್ಸ್ಟ್ ಏನಾಗಿದೆ ಅಂದರೆ, ಮಾರ್ಕೆಟಿಂಗ್ ಹೇಗೆ ಮಾಡೋದು, ಎಲ್ಲ ಕಾಂಪಿಟೇಷನ್ ಬಿಲ್ಡಪ್ ಆಗಿದೆ, ಎಲ್ಲ ಬೇರೆಯವರೆಲ್ಲ ಚೆನ್ನಾಗಿ ಬೆಳೀತಾ ಇದ್ದಾರೆ, ಹೇಗೆ ಅಂತ ಗೊತ್ತಿರಲಿಲ್ಲ.
ಹ್ಞೂ
ಸೊ ಆ ಟೈಮಲ್ಲಿ ನನಗೆ BTAದಲ್ಲಿರೋ ನಿಮ್ಮ ವಿಡಿಯೋ ನೋಡಿದೆ ಸರ್. ವಿಡಿಯೋದಲ್ಲಿ ನೀವು ಹೇಳಿದ್ರಿ ಯಾವ ರೀತಿ 10-15 ವರ್ಷದಿಂದ ಸ್ಟ್ರಗಲ್ ಆದವರು 1 ಇಯರಲ್ಲಿ ಸಡನ್ನಾಗಿ ಚೇಂಜ್ ಆಗಿದೆ ಮಾರ್ಕೆಟಿಂಗು ಅಂತ. ಆ ಒಂದು ಸೆಂಟೆನ್ಸನ್ನು ಸ್ವಲ್ಪ ಡೀಪಾಗಿ ತೊಗೊಂಡು ನಿಮ್ಮ ಹತ್ರ ಬಂದೆ. ಸೊ ಬಂದ ನಂತರ ನಿಜವಾಗ್ಲೂ ಅಮೇಝಿಂಗು. ನನಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಆ್ಯಡ್ ರನ್ ಮಾಡೋದು, ಅದರಲ್ಲಿ ಹೇಗೆ ಲೀಡ್ಸ್ ಕನ್ವರ್ಷನ್ ಮಾಡೋದು, ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ನಾನು ನಿಮ್ಮ ಆಫ್ಲೈನ್ ಸೆಷನ್ ಅಟೆಂಡ್ ಆದಮೇಲೆ ವಿಡಿಯೋನ ನಾನೇ ಮಾಡೋದು ಕಲಿತು, ಆಮೇಲೆ ಹೇಗೆ ಪ್ರಮೋಟ್ ಮಾಡೋದು, ಅದು ಯಾವ ರೀತಿ ಎಡಿಟ್ ಮಾಡೋದು, ಆನಂತರ ಜನರಿಗೆ ಏನು ಬೇಕೋ ಅದನ್ನು ಲ್ಯಾಂಗ್ವೇಜ್ನ ಹುಕ್ ಮಾಡೋದು, ಸೊ ಇದೆಲ್ಲ ಕಲ್ತ್ಕೊಂಡಾದಮೇಲೆ ನನ್ನ ಮಾಡಿರೋದು ಬರೀ 6 ವಿಡಿಯೋ ತುಂಬ ಚೆನ್ನಾಗಿ ಓಡ್ತಾ ಇದೆ, ತುಂಬ ಒಳ್ಳೆ ಸಕ್ಸಸ್ ಬಂದಿದೆ. ಸೊ ಮಾರ್ಕೆಟಿಂಗು ನಾವು 12 ಮಂತ್ಸೂ ಬಿಸ್ನೆಸ್ ಬರೋ ಥರ ಯಾವ ರೀತಿ ನಾವು ಬಿಸ್ನೆಸ್ಸಲ್ಲಿ ಸಸ್ಟೈನ್ ಆಗದೇ ನೀಟಾಗಿ ಎಲ್ಲನೂ ಅರ್ನಿಂಗ್ ಮನಿಯಲ್ಲೇ ಮ್ಯಾನೇಜ್ ಮಾಡ್ಬೋದು ಅಂತ ಈಗ ನನಗೆ ಆಫ್ಟರ್ 20-15 ಇಯರ್ಸ್ ಆದಮೇಲೆ ಟ್ರ್ಯಾಕಿಗೆ ಬಂದಿರೋ ಸರ್, ಅದು BTAದಿಂದ.
Wow, super, very happy for you. Generally ನೀವು ನೋಡ್ದಂಗೆ ನಿಮ್ಮ ಇಂಡಸ್ಟ್ರಿ ಅವ್ರದ್ದೇನೆ ಜನರಲಿ ಎಲ್ಲಿ ಎಡುತ್ತಾರೆ ಬಿಸ್ನೆಸ್, ಯಾಕೆ ಫೇಲ್ ಆಗೋದು?
ಸರ್, ನಮ್ಮ ಲೈನಲ್ಲಿ ಏನಂದರೆ ಮಾರ್ಕೆಟಿಂಗ್ನ ಕಂಟಿನ್ಯೂ ಇಡೋದಿಲ್ಲ. ಅಂದರೆ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಕಾಂಪಿಟೇಷನ್ ಇರೋದ್ರಿಂದ ಪ್ರೈಸ್ನ ಅಯ್ಯೋ ನನಗೆ ಆರ್ಡ್ರ್ ಸಿಗುತ್ತೆ ಇಲ್ಲ ಅಂತ ಪ್ರೈಸ್ ಕಡಿಮೆ ಮಾಡಿಬಿಡ್ತಾರೆ.
ಓಕೆ,
ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ, ನೀವು ಮಾರ್ಕೆಟಿಂಗ್ ಒಂದು 100 ಜನಕ್ಕೆ ಮಾರ್ಕೆಟಿಂಗ್ ಮಾಡಿ ನಿಮ್ಮ ಪ್ರೈಸಿಗೆ ನಿಮ್ಮ ಲೆವೆಲಿಗೇನು ಜನ ಸಿಗ್ತಾರಂತ ಅವ್ರಿಗೆ ಗೊತ್ತಿಲ್ಲ.
ಕರೆಕ್ಟ್. ಮಾರ್ಕೆಟಲ್ಲಿ ಬೆಸ್ಟ್ ಕಸ್ಟಮರ್ ಇದೆ, ರಿಚ್ ಕಸ್ಟಮರ್ ಇದ್ದಾರೆ, ಅಲ್ಟ್ರಾ ರಿಚ್ ಕಸ್ಟಮರ್ ಇದ್ದಾರೆ, ಮಧ್ಯಮ ವರ್ಗದ ಗ್ರಾಹಕರು ಇದ್ದಾರೆ, ಕಡಿಮೆ ಪ್ರೈಸ್ನೇ ಹುಡ್ಕೊಂತಕ್ಕಂಥ ಗ್ರಾಹಕರು ಇದ್ದಾರೆ.
ದೊಡ್ಡ ಮೀನೂ ಇದೆ, ಹಾಂ, ಆಲ್ಟ್ರಾ ಇದ್ದಾರೆ, ಹೌದು, ಗ್ರಾಹಕರು ಇದ್ದಾರೆ,
ನಾವು ಕ್ವಾಲಿಟಿ ಅಂತ ಕೊಡ್ತೀವಿ ಅಂತ ಕಸ್ಟಮರ್ನ ಹುಡ್ಕ ಮಾರ್ಕೆಟಿಂಗ್ ಮಾಡ್ತಾ ಇರಬೇಕು.
ಮಾರ್ಕೆಟಿಂಗ್ ಮಾಡ್ತಿರಬೇಕು. ಅದು ನಿಮ್ಮ BTAದಲ್ಲಿ ಪರ್ಟಿಕ್ಯುಲರ್ ನೀವೇ ಅದನ್ನು ಹೇಳಿದ್ದೀರಾ, ಯಾವ ಲೆವೆಲ್ ಕಸ್ಟಮರ್ನ ಹೇಗೆ ನಾವು ಅವ್ರನ್ನೇ ಹುಡುಕಬೇಕು, ಸಿಗ್ತಾರೆ, ಯಾಕೆ ಸಿಗಲ್ಲ, ಎಲ್ಲರೂ ಸಿಗ್ತಾರೆ. ಬಟ್ ನೀವು ಆ್ಯಕ್ಚುಲಿ ಆನ್ಲೈನ್ ಗೊತ್ತಿರಬೇಕು, ಆನ್ಲೈನ್ ಆರ್ಡ್ರನ್ನು ಮಾಡಬೇಕು, ಮಾಡಿದ್ರೇ ನಿಮ್ಮ ಪ್ರಾಡಕ್ಟು ಜನರಿಗೆ ಗೊತ್ತಾಗುತ್ತೆ. ಜೋ ದಿಕ್ತಾ ವೈ ಬಿಕ್ತಾ.
ಟ್ರೂ.
ಸೊ ಇದನ್ನು ನಿಮ್ಮ ಕಡೆಯಿಂದನೇ ಕಲ್ತಿದ್ದೀನಿ. ಇದನ್ನೇ ನಾನು ಇನ್ನು ಇದು ಬರೀ ನಂದು ಏನು ಸ್ಕೇಲಪ್ಪಲ್ಲಿದ್ದೀನಿ, ಬಿಸ್ನೆಸ್ ಸ್ಕೇಲಪ್ಪಲ್ಲಿದ್ದು ಮಾರ್ಕೆಟಿಂಗ್ ಟೀಮ್ನ ಸಪ್ರೇಟಾಗಿ ಮಾಡಿ ಇನ್ನು ಅದನ್ನು ಬಿಲ್ಡಪ್ ಮಾಡಿದ್ರೆ, ಸೊ ಶೋರ್ ಇನ್ನು ನೆಕ್ಸ್ಟ್ ಲೆವೆಲ್ಲಿಗೆ ನಾನು ಇನ್ಮೇಲೆ ಹೋಗುತ್ತೆ, ಆರಾಮಾಗಿ ಹೋಗ್ಬಿಡ್ತೀನಿ ನಾನು.
ಓಕೆ, ಸೂಪರ್. ಸೊ ಇವಾಗ ನಿಮ್ಮ ಈ ವಿಡಿಯೋ ನೋಡ್ತಾ ಇರೋರಿಗೆ let's give little more value if they are customers, if they are not a business owner ಅಥವಾ ಬಿಸ್ನೆಸ್ ಓನರ್ ಆಗಿದ್ರೆ ನಿಮ್ಮ ಪ್ರಾಡಕ್ಟ್ ಸರ್ವಿಸ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಏನೇನು ಮಾಡ್ತೀರಾ ಅಂತ.
ಅಂದರೆ ನಾವು ಒಂದು ಮನೆಗೆ ಅಪಾರ್ಟ್ಮೆಂಟು ಮತ್ತು ಒಂದು ಮನೆ ಯಾರು ಕಟ್ಟಿದರೆ ಅದಕ್ಕೆ ಬೇಕಾಗ್ತಕ್ಕಂಥ kitchen, wardrobe, TV unit, shoe rack, wood work ಏನಿದೆ interior, including POP, turnkey project ಪ್ರತಿಯೊಂದೂ ನಮ್ಮ ಅಂಡರ್ಟೇಕಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆನಂತರ ನಿಮ್ಗೆ ಏನು ಫಿನಿಶ್ ಬೇಕೋ, ಈಗ ನಡೀತಾ ಇರೋದು ಕಾಂಪಿಟೇಷನಲ್ಲಿ ಬೇರೆ ಬೇರೆ ಫಿನಿಶ್ ಅವ್ರವ್ರ ಮಾರ್ಕೆಟಿಂಗ್ ಮಾಡ್ತಾರೆ. ಬಟ್ ನನ್ನ ಸ್ಪೆಷಾಲಿಟಿ ಏನಂದರೆ 10 ಇಯರ್ಸ್ ಬ್ಯಾಕ್ ಮಾಡಿರೋ kitchen wardrobes customer satisfied customer videos ಇದೆ. ಅವ್ರ ಮನೆ ಈಗಲೂ ಹೊಸದು ಹೇಗಿದೆ ಹಾಗೇ ಇದೆ. ನನಗೆ ಅವ್ರ ಕಡೆಯಿಂದನೇ ಈಗಲೂ ಕಂಪ್ನಿ ರನ್ ಆಗ್ತಿದೆ. ಅಷ್ಟು ಬ್ರ್ಯಾಂಡ್ ಇಲ್ಲ ಅಂದ್ರೂ ನಾನು ಮಾಡಿರೋ 100-150 ಪ್ರಾಜೆಕ್ಟಲ್ಲಿ ಅಷ್ಟು ಕಸ್ಟಮರ್ ಸ್ಯಾಟಿಸ್ಫೈಡ್ ಇದ್ದಾರೆ. ಒಂದು ಎರಡು ಮೂರು ಇರುತ್ತೆ ಎಲ್ಲ ಕಡೆನೂ, ಅದೇನು ಮಾಡೋಕ್ಕಾಗಲ್ಲ, ಬ್ಲ್ಯಾಕ್ ಮಾರ್ಕ್ ಬಂದಿರುತ್ತೆ. ಬಟ್ ನನ್ನ ಲೈಫಲ್ಲಿ ನಾನು ಕೊಟ್ಟಿರೋ ಸರ್ವೀಸು ದುಡ್ಡು ಇದೆಯೋ ಇಲ್ಲೋ ಗೊತ್ತಿಲ್ಲ, ನನ್ನ ಪ್ರಾಡಕ್ಟ್ ಅಂತೂ ಅವ್ರ ಮನೇಲಿ ತುಂಬ ಜೀವಂತವಾಗಿದೆ.
Wow, super, very happy for that. ನೀವು ಪ್ರಾಜೆಕ್ಟ್ಸ್ ಎಲ್ಲೆಲ್ಲಿ ಮಾಡಿದ್ದೀರಾ?
Sir, all over Karnataka.
Okay, ನಿಮ್ಮದೇ ಏನಾದರೂ ಇಂಟೀರಿಯರ್ ಡಿಸೈನಿಂಗ್ ಟೀಮ್ ಇದೆಯಾ ಅಥವಾ ಲೈಕ್ ಅವ್ರು ಯಾರಾದರೂ ಡಿಸೈನರ್ ಡಿಸೈನ್ ಕೊಡಬೇಕಾ ನಿಮಗೆ?
ಹೌದು. ಇಲ್ಲ ಇಲ್ಲ, ನಾವೇ ಬಂದು ನಿಮ್ಮ ಮನೆಗೆ ಬಂದು ನಿಮ್ಮದು ಏನು ರಿಕ್ವೈರ್ಮೆಂಟ್ ಕೇಳಿಕೊಂಡು, ಕಲರ್ಸ್ ನೋಡಿಕೊಂಡು, ಫಿನಿಶ್ ಕೇಳಿಕೊಂಡು ಅದ್ರ ತಕ್ಕನಾಗೆ ಡಿಸೈನ್ ಮಾಡಿ ಕೊಟೇಶನ್ ಕೊಡ್ತೇವೆ. ನೀವು ಅಪ್ರೂವ್ ಆದಮೇಲೆ ಸ್ಟಾರ್ಟ್ ಕೆಲಸ.
ತುಂಬ ಸಂತೋಷ. ಹಾಗೆ ನೀವು ನಿಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆಯಾ ಹೇಗೆ?
ಹೌದು ಸರ್, ಕೆಂಗೇರಿಯಲ್ಲಿ 3000 ಸ್ಕ್ವೇರ್ ಫೀಟಲ್ಲಿ machineries ಎಲ್ಲ ಹಾಕ್ಕೊಂಡಿದ್ದೀವಿ.
Okay, super.
So ಈಗಿನ ಟ್ರೆಂಡ್ ಪ್ರಕಾರ ಅಕ್ರಾಲಿಕ್ ಕಿಚನ್ಸು ತುಂಬ ಚೆನ್ನಾಗಿ ನಡೀತಾ ಇದೆ.
Acrylic kitchens, very good.
Acrylic kitchen specially, so very good trend.
ಹ್ಞೂ
ಆನಂತರ ಸ್ಲೈಡಿಂಗ್ ವಾರ್ಡ್ರೋಬ್ಸು, ಮಾಡ್ಯುಲರ್ ಕಾಟ್ಸು, ಆಮೇಲೆ ಅಡ್ಜಸ್ಟೇಬಲ್ ಡೈನಿಂಗ್ ಟೇಬಲ್ಸು, ಆಮೇಲೆ ಸೂಟೇಬಲ್ ಸ್ಟಡಿ ಟೇಬಲ್ಸು ಹುಡುಗರಿಗೆ, ಇದೆಲ್ಲ ತುಂಬ ಟ್ರೆಂಡ್ ಲೆವೆಲಲ್ಲಿ ಮಾಡ್ತಾಯಿದ್ವಿ. ಮತ್ತು ಬಜೆಟ್ ಫ್ರೆಂಡ್ಲಿನೂ ಇರುತ್ತೆ ನಮಗೆ.
ಸೂಪರ್. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದ್ದೀರಾ, ಏನಂತ ಹುಡ್ಕಬೇಕು?
ಏನಿಲ್ಲ ಸರ್, Daman Technology ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ಸೊ ಆಲ್ಮೋಸ್ಟ್ Instagram, Facebook, ಯೂಟ್ಯೂಬಲ್ಲೆಲ್ಲ ಇದ್ದೀವಿ.
ಹ್ಞೂ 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 ಹ್ಞೂ
ನನ್ನ ನಂಬರು, ಕಾಂಟ್ಯಾಕ್ಟು ಫುಲ್ ಡೀಟೇಲ್ಸ್ ಸಿಗುತ್ತೆ ಸರ್ ನಿಮಗೆ.
ಸೂಪರ್. ಸೊ ನೀವು ಈ ವಿಡಿಯೋ ನೋಡ್ತಾ ಇರೋರು ಫಸ್ಟ್ ಟೈಮ್ ಆಂಟರ್ಪ್ರಿನರ್ ಆಗಿದ್ದರೆ or senior seasoned business owner ಆಗಿದ್ದರೆ, ಸರ್ ಹೇಳಿದ್ದು ಒಂದು ಜ್ಞಾಪಕ ಬಂತಲ್ಲ, ಮಾರಾಟ ಬಿಸ್ನೆಸ್ನ ಉಸಿರಾಟ. ತುಂಬ ಜನ ನಾವೇನು ಮಾಡ್ತೀವಿ, ಮಾರ್ಕೆಟಿಂಗ್ ಮಾಡೋದಿಲ್ಲ. ಸೊ ಮಾರ್ಕೆಟಿಂಗ್ ಮಾಡಿದ್ವಿ, ಆರ್ಡ್ರ್ಗಳು ಬಂದುಬಿಡ್ತು, ಎಂಪ್ಲಾಯೀಸ್ಗಳನ್ನ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಥವಾ ಫಂಡ್ ಮ್ಯಾನೇಜ್ ಮಾಡಿಲ್ಲ ಅಥವಾ ಕಲೆಕ್ಷನ್ ಮಾಡೋಕ್ಕಾಗಿಲ್ಲ ಅಂದರೆ ಫೇಲ್ ಆಗ್ತೀವಿ. So attend my 4 days master class. 4 evening master ಕ್ಲಾಸಲ್ಲಿ you learn how to high profit automated business build ಮಾಡಿ ಹ್ಯಾಪಿ ಬಾಸ್ ಆಗೋದು ಹೇಗೆ ಅಂತ ಕಲಿತೀರಾ.
ಆ ಬ್ಲೂ ಪ್ರಿಂಟ್ನ ನೀವೇ ಫಾಲೋ ಮಾಡಿ ಬಿಸ್ನೆಸ್ಸಲ್ಲಿ ಬೆಳಿಬೋದು, ಅಥವಾ you can join my master class ಜೊತೆಗೆ ಡೈಮಂಡ್ ಮೆಂಬರ್ ಆಗ್ಬೋದು, and you can implement all this thing. Just 2 ಮಂತ್ಸಲ್ಲಿ ಹಿಂದೆ ಜಾಯ್ನ್ ಆಗಿದ್ದವರು. ಸೊ ಈಚ್ ವಿಡಿಯೋ ಒಂದೊಂದು ಲಕ್ಷ ಮೇಲೆ ವ್ಯೂ ಹೋಗಿದೆ,
ಹೌದು ಸರ್, ರನ್ ಆಗ್ತಾನೇ ಇದೆ.
ರನ್ ಆಗ್ತಾ ಇದೆ.
ಸೊ ಈಗ ನಾನು ನೆಕ್ಸ್ಟ್ ಏನೇ ವೀಡಿಯೋ ಮಾಡಿದ್ರು ಯೋಚನೆ ಮಾಡಿ ಮಾಡ್ತಾಯಿದ್ದೀನಿ.
ಓಕೆ, ಹ್ಞೂ ಹ್ಞೂ
ಮುಂಚೆ ಹೇಗೇಗೋ ಮಾಡಿದೆ. ಸೊ ಇನ್ಮೇಲೆ ತುಂಬ ಯೋಚನೆ ಮಾಡಿ, ಯಾಕಂದರೆ ಅಷ್ಟು ಜನ ನೋಡ್ತಿದ್ದಾರೆ ಅಂದರೆ ಚೆನ್ನಾಗೇ ಮಾಡಬೇಕು.
ಓಕೆ, ಹ್ಞೂ ಸೂಪರ್ ಕ್ವಾಲಿಟಿ ಕೆಲಸ ಕೊಟ್ಟಿರ್ತಾರೆ. ಸೊ ನಿಮ್ಗೆ ಇವ್ರ ಕಡೆಯಿಂದ ಸರ್ವಿಸ್ ಬೇಕಂದರೆ ವಿಸಿಟ್ ಮಾಡ್ಬೋದು ಇವ್ರ ಫ್ಯಾಕ್ಟ್ರಿಗೆ, ಅಥವಾ ಎನ್ಕ್ವೈರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Very nice. So what is that one thing you want to tell our BTA YouTube channel ವ್ಯೂವರ್ಸ್ಗೆ ಒಂದು ಸಂದೇಶ?
ಸರ್, ಯಾರಾದರೂ ಬಿಸ್ನೆಸ್ ಮಾಡ್ತಾ ಇರೋರು ನಾನು ಹೇಳೋದು ಇಷ್ಟೇ, ನಿಮಗೆ ಸ್ಕೂಲಲ್ಲಿ ಗುರುಗಳು ಸಿಗ್ತಾರೆ, ಮನೇಲಿ ತಂದೆ ತಾಯಿ ಸಿಗ್ತಾರೆ, ಅದು ಎಲ್ರಿಗೂ ಸಿಗ್ತಾರೆ. ಬಿಸ್ನೆಸ್ಸಲ್ಲಿ ಗುರುಗಳು ಬೇಕಂದರೆ ಅದು ಸತ್ಯ ಸರ್ BTAನೇ.
Thank you, thank you so much.
ಇದಕ್ಕಿಂತ ಜಾಸ್ತಿ ಮಾತಾಡಲ್ಲ ಸರ್.
ಮುಂದಿನ ಗುರಿ ಏನು ಸರ್ ನಿಮ್ಮದು?
ಮುಂದಿನ ಗುರಿ ಸರ್, ನಾ ತುಂಬ ಕಳ್ಕೊಂಡಿದ್ದೀನಿ, ಕಳ್ಕೊಂಡಿದ್ದೆಲ್ಲ ಮತ್ತೆ ರಿಟರ್ನ್ ಮಾಡಬೇಕು.
Next 1 crore award, 10 crore, 25 crore award
So 1 CR almost already ಇದ್ದೀನಿ ನಾನು, 10 CR next.
ರೆಡಿ ಇದ್ದೀರಾ? Next target. So ನಿಮಗೂ ಕೂಡ ಈ ಅವಾರ್ಡ್ ಕೊಡ್ಲಿಕ್ಕೆ ನಾನು ಕಾಯ್ತಾ ಇದ್ದೀನಿ, ರೆಡಿ ಇದ್ದೀನಿ. Are you ready? Why are you waiting? Jump into BTA. Thank you, ನಮಸ್ಕಾರ, ಆಲ್ the best sir.
Thank you
ತುಂಬ ಖುಷಿ ಆಯಿತು ನೀವು ಇಂಪ್ಲಿಮೆಂಟ್ ಮಾಡಿ ಬೆಳೀತಾ ಇದ್ದೀರಾ. ಹಾಗೆ ಎಷ್ಟು ಜನ ಹೆಣ್ಮಕ್ಳು ತಮ್ಮ ಕಿಚನ್ಗಳಲ್ಲಿ ತುಂಬ ಚೆನ್ನಾಗಿ ಅಡುಗೆ ಮಾಡಿ ಪ್ರತಿದಿನ ನಿಮ್ಮನ್ನು ನೆನೆಸ್ಕೊಬೇಕು, ಆ ಥರ ಸಾವಿರಾರು ಜನ ಆಗಲಿ ಅಂತ ನಾನು ದೇವರಲ್ಲಿ ಕೇಳಿಸ್ಕೊಳ್ತೀನಿ. All the best, thank you sir, ಒಳ್ಳೇದಾಗಲಿ.
thank you.
Thank you so much.